ಹಾರ್ಟ್ ಬೀಟ್ ನಿಂತೋಗಿದೆ, ಮಿಸ್ಕ್ಯಾರೇಜ್ ಆಗುತ್ತೆ ಇದು ಕೂಡ. ಅದೇ ಸ್ಪಾಟ್ ಬ್ಲೀಡಿಂಗ್ ಕಾಣಿಸ್ಕೊಂಡು ನನಗೆ ಮಿಸ್ಕ್ಯಾರೇಜ್ ಆಯಿತು. ಅದು ಬ್ಯಾಡ್ ಥಿಂಗ್ ಅಂತ ಏನು ಹೇಳೋದಾದರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದೆಲ್ಲ ನಮ್ಮ ಕೈನಲ್ಲಿ ಇರೋದಿಲ್ಲ. ಹಾರ್ಟ್ ಬೀಟ್ ಎಲ್ಲ ಕೂಡ ಬಂದಿತ್ತು, ಕೊರೋನಾ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಟೇಸ್ಟ್ ಬಡ್ಸೇ ವರ್ಕ್ ಆಗ್ತಾ ಇರಲಿಲ್ಲ ನನಗೆ. ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ವಿ ನಾನು ಹರ್ಷ ಇಬ್ಬರೂ. ಅದಾದಮೇಲೆ ನನ್ನ ಮಗಳು ಹುಟ್ಟಿದ್ದು. ರ್ಯಾಶ್ ಆಗಿ ಮಾತಾಡೋ ಥರ ಹೆದ್ರುಕೊಳ್ತಾ ಇದ್ದೆ, ಏನೂ ಆಗದರೆ ಇರಲಿ ಏನೂ ಆಗದರೆ ಇರಲಿ ಅಂತ ಅಂದ್ಬಿಟ್ಟು. ನಿಯರ್ ಅವಳು ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ನಮಗೂ ನಿದ್ದೆ ಮಾಡೋಕ್ಕೂ ಸಹ ಕೊಟ್ಟಿಲ್ಲ. Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಈ ವಿಡಿಯೋನಲ್ಲಿ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಆ್ಯಂಡ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇದ್ದಿದ್ದಂಥ ಸಿಮ್ಟಮ್ಸ್ನ ಕಂಪೇರ್ ಮಾಡ್ತಾಯಿದ್ದೀನಿ. ಯಾವ್ಯಾವ ರೀತಿ ಸಿಮ್ಟಮ್ಸ್ ಇತ್ತು ಅಂತ ನೋಡೋಣ. ಆ್ಯಂಡ್ ಪ್ರೆಸೆಂಟ್ ನಾನಿವಾಗ ಫುಲ್ ಟರ್ಮ್ ಪ್ರೆಗ್ನೆನ್ಸಿಯಲ್ಲಿದ್ದೀನಿ. ಇವಾಗ ನನಗೆ ಪ್ರೆಸೆಂಟ್ ನೈನ್ ಮಂತ್ ನಡೀತಾ ಇದೆ. ಆ್ಯಂಡ್ ನನಗೆ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಇರುವಂಥ ಒಬ್ಬ ಮಗಳು ಕೂಡ ಇದ್ದಾಳೆ. ಈಗ ನಾನು ನೈನ್ ಮಂತ್ಸ್ ರನ್ನಿಂಗ್ನಲ್ಲಿ ಇರೋದ್ರಿಂದ ಇಷ್ಟು ದಿನ ನನಗೆ ಕಾಮನ್ ಆಗಿ ಕೇಳ್ತಾ ಇದ್ದಿದ್ದಂಥ ಕ್ವಶನ್ಸ್ನ ಪ್ರಶ್ನೆಗಳು ಏನು ಅಂತ ಹೇಳಿದ್ರೆ, ಯಾವ ರೀತಿ ಸಿಮ್ಟಮ್ಸ್ ಇತ್ತು, ಲಾಸ್ಟ್ ಟೈಮ್ ಹೇಗಿತ್ತು, ಈ ರೀ ಈ ಸಲ ಹೇಗಿದೆ, ಏನಾದರೂ ಡಿಫ್ರೆನ್ಸ್ ಏನಾದರೂ ಇದೆಯಾ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರು. ಅದನ್ನೇ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವ್ಯಾರಾದರೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ಕೊ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ಈ ಎರಡು ಪ್ರೆಗ್ನೆನ್ಸಿಯಲ್ಲಿ ಒಂದು ಬ್ಯಾಡ್ ಥಿಂಗ್ ಅಂತ ಏನು ಹೇಳೋದಾದರೆ ಏನು ಅಂತ ಹೇಳಿದ್ರೆ, ನನ್ನ ಮೊದಲನೇ ಪ್ರೆಗ್ನೆನ್ಸಿಯಲ್ಲೂ ಕೂಡ ಮೊದಲು ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಅದು ಹತ್ತತ್ರ ಟೂ ಟೂ ಮಂತ್ಸ್ ಇತ್ತು. ಅದಾದಮೇಲೆ ಸ್ಪಾಟ್ ಬ್ಲೀಡಿಂಗ್ ಕಾಣಿಸ್ಕೊಂಡು ನನಗೆ ಮಿಸ್ಕ್ಯಾರೇಜ್ ಆಯಿತು. ಅದಾಗಿ ತ್ರೀ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ಗೆ ನಾನು ಮತ್ತೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಇದು ಮೊದಲನೇ ಪ್ರೆಗ್ನೆನ್ಸಿ ಇದಾದರೆ, ನನ್ನ ಎರಡನೇ ಪ್ರೆಗ್ನೆನ್ಸಿಯಲ್ಲಿ ಕೂಡ ಮೊದಲನೇದು ಒಂದು ಕನ್ಫರ್ಮ್ ಆಗಿ ಅದು two two and half months ಇತ್ತು. ಆಮೇಲೆ ಸೇಮ್ ಸ್ಪಾಟ್ ಬ್ಲೀಡಿಂಗ್ ಕಾಣಿಸ್ಕೊಳ್ತು. ಏನು ಪ್ರಾಬ್ಲಮ್ ಆಗಿರ್ಬೋದು ಅಂತಂದ್ಬಿಟ್ಟು ಹಾಸ್ಪಿಟಲಿಗೆ ಹೋದಾಗ, ಇಲ್ಲ, ಆ್ಯಕ್ಚುಲಿ ಅದಕ್ಕೆ ಮುಂಚೆ ನಾನು ಕನ್ಫರ್ಮ್ ಆದಾಗ ನಾನು ಹಾಸ್ಪಿಟಲಿಗೆ ತೋರಿಸಿದ್ದೆ. ಹಾರ್ಟ್ ಬೀಟ್ ಎಲ್ಲ ಕೂಡ ಬಂದಿತ್ತು ಟೂ ಆ್ಯಂಡ್ ಹಾಫ್ ಮಂತ್ಸ್ನಲ್ಲೇ. ಆದರೆ ಮತ್ತೆ ಅದು ಸ್ಪಾಟ್ ಬ್ಲೀಡಿಂಗ್ ಆಗಿದ್ದರಿಂದ ಹಾರ್ಟ್ ಬೀಟ್ ನಿಂತೋಗಿದೆ, ಮಿಸ್ಕ್ಯಾರೇಜ್ ಆಗುತ್ತೆ ಇದು ಕೂಡ ಅಂತ ಹೇಳಿಬಿಟ್ಟು ನನಗೆ ಟ್ಯಾಬ್ಲೆಟ್ನ ಸಜೆಸ್ಟ್ ಮಾಡಿದರು ಡಾಕ್ಟರು. ನಾನು ಅದನ್ನು ತಗೊಂಡೆ. ಅದಾದಮೇಲೆ ಅದು ಕೂಡ ಮಿಸ್ಕ್ಯಾರೇಜ್ ಆಯಿತು. ಇದು ನನ್ನ ಎರಡೂ ಪ್ರೆಗ್ನೆನ್ಸಿಯಲ್ಲಿ ಕಾಮನ್ ಆಗಿ ಆಗಿದ್ದಂಥ ಒಂದು ಬ್ಯಾಡ್ ಥಿಂಗ್ ಅಂತಲೇ ಹೇಳ್ಬೋದು. ಇದು ಅದರಲ್ಲೂ ಮೊದಲನೇ ಸಲ ಅಂತೂ ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ವಿ ನಾನು ಹರ್ಷ ಇಬ್ಬರೂ.
ಅದು ಅದಕ್ಕೂ ಮುಂಚೆ ಕೊರೋನಾ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾನು ವರ್ಕ್ ಮಾಡ್ತಾಯಿದ್ದೆ. ಫಸ್ಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಏನು ಮಿಸ್ಕ್ಯಾರೇಜ್ ಆಯ್ತಲ್ಲ ಆ ಟೈಮಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸ್ವಲ್ಪ ಟ್ರಾವೆಲಿಂಗ್ ಮಾಡೋದ್ರಲ್ಲಿತ್ತು, ನನಗೂ ಗೊತ್ತಿರಲಿಲ್ಲ. ಈಗ ನಾವು ಪ್ಲ್ಯಾನಿಂಗ್ ಏನೂ ಮಾಡಿರಲಿಲ್ಲ. ಹಾಗಾಗಿ ಸಡನ್ನಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆಗಿದೆಯಲ್ಲ ಅಂತ ತುಂಬ ಖುಷಿಯಾಗಿದ್ವಿ. ಆದರೂ ಅದು ಸ್ಪಾಟ್ ಬ್ಲೀಡಿಂಗ್ ಪ್ರಾಬ್ಲಮ್ ಆಗಿ ಏನೋ ಒಂದಾಗಿ ಮಿಸ್ಕ್ಯಾರೇಜ್ ಆಯಿತು. ತುಂಬ ಬೇಜಾರಾಯಿತು. ಸರಿ ಇನ್ನೇನು ಅಂತಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಪ್ಲ್ಯಾನಿಂಗ್ ಮಾಡಿಯೇ ನೆಕ್ಸ್ಟ್ ಒಂದು ತ್ರೀ ತ್ರೀ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಮತ್ತೆ ಕನ್ಫರ್ಮ್ ಆಯಿತು ನನಗೆ ಪ್ರೆಗ್ನೆನ್ಸಿ. ಅದಾದಮೇಲೆ ನನ್ನ ಮಗಳು ಹುಟ್ಟಿದ್ದು. ಈಗ ಅವಳಿಗೆ ಮೂರುವರೆ ವರ್ಷ ನಡೀತಾ ಇದೆ. ಅದಕ್ಕೂ ಮುಂಚೆ ಆಗಿದೆ ಹೇಳಿದ್ನಲ್ಲ ನಾನು, ಅದು ಸೇಮ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ two two and half months ಇದ್ದು ಅದು ಕೂಡ ಮಿಸ್ಕ್ಯಾರೇಜ್ ಆಯಿತು. ಅದಾದಮೇಲೆ ಮತ್ತೆ ತ್ರೀ ಮಂತ್ಸ್ಗೆ ನಾನು ಕನ್ಫರ್ಮ್ ಆದೆ, ಕನ್ಫರ್ಮ್ ಆಯಿತು ನನ್ನ ಪ್ರೆಗ್ನೆನ್ಸಿ. ಇವಾಗ ಅದು ಅದೇ ಕಂಟಿನ್ಯೂ ಆಗಿ ಇವಾಗ ನಾನು ಫುಲ್ ಟರ್ಮ್ ಪ್ರೆಗ್ನೆನ್ಸಿಯಲ್ಲಿದ್ದೀನಿ. ನೈನ್ ಮಂತ್ ಪ್ರೆಗ್ನೆಂಟ್ ನಾನಿವಾಗ. ಇದರ ಈ ರೀತಿ ಒಂದು ಕಾಮನ್ ಫ್ಯಾಕ್ಟ್ ಆಗಿತ್ತು ನನ್ನ ಎರಡೂ ಪ್ರೆಗ್ನೆನ್ಸಿಯಲ್ಲಿ. ಅದು ತುಂಬ ಬ್ಯಾಡ್ ಥಿಂಗ್, ಹಾಗಾಗಬಾರ್ದಾಗಿತ್ತು, ಆಗೋಯಿತು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದೆಲ್ಲ ನಮ್ಮ ಕೈನಲ್ಲಿ ಇರೋದಿಲ್ಲ. ಏನೋ ಹೆಚ್ಚು ಕಮ್ಮಿ ನಾವು ಜಾಸ್ತಿ ಓಡಾಡಿರ್ತೀವಿ, ಆ ರೀತಿ ಏನೋ ಬಾಡಿಯಲ್ಲಿ ಚೇಂಜಸ್ ಆಗಿ ಏನೋ ಒಂದು ಪ್ರಾಬ್ಲಮಿಂದ ಅದು ಮಿಸ್ ಆಯಿತು. ಏನೂ ಮಾಡೋದಕ್ಕಾಗೋದಿಲ್ಲ, ಬಿಡೋಣ. ಈಗ ನಾನು ಫುಲ್ ಟೈಮ್ ಪ್ರೆಗ್ನೆನ್ಸಿಯಲ್ಲಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ಇದೊಂದು ಕಾಮನ್ ಥಿಂಗ್ನ ಸಪ್ರೇಟ್ ಮಾಡಿದರೆ ಸಿ ಸಿಮ್ಟಮ್ಸ್ನ ನೋಡ್ತಾ ಹೋಗೋಣ. ಅದನ್ನು ಸಪ್ರೇಟ್ ಮಾಡಿ ಸಿಮ್ಟಮ್ಸ್ನ ನೋಡ್ತಾ ಹೋಗೋಣ. ಮಾರ್ನಿಂಗ್ ಸಿಕ್ನೆಸ್, ಪ್ರತಿಯೊಬ್ಬ ಪ್ರೆಗ್ನೆನ್ಸಿ ಅಲ್ಲಿದ್ದವ್ರಿಗೂ ಮಾರ್ನಿಂಗ್ ಸಿಕ್ನೆಸ್ ಒಬ್ಬೊಬ್ರಿಗಿರುತ್ತೆ, ಒಬ್ಬೊಬ್ರಿಗಿರೋದಿಲ್ಲ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹೇಗೆ ಅಂತಂದರೆ ಮಾರ್ನಿಂಗ್ ಸಿಕ್ನೆಸ್ ಇತ್ತು. ಅಂದರೆ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಟಯರ್ಡ್ ಫೀಲ್ ಮಾಡ್ತಾಯಿದ್ದೆ, ಸ್ವಲ್ಪ ವೀಕ್ ಇದ್ದೆ ಕೂಡ. ಅದಕ್ಕೂ ಮುಂಚೆ ನನಗೆ ಮಿಸ್ಕ್ಯಾರೇಜ್ ಆಗಿದ್ದರಿಂದ ಹರ್ಷ ಕೂಡ ಏನೂ ಮಾಡೋಕ್ಕೆ ಹೋಗಬೇಡ, ರೆಸ್ಟ್ ತಗೋ ಅನ್ನೋ ರೀತಿಯೇ ಇದು ಮಾಡ್ತಾಯಿದ್ರು, ಟ್ರೀಟ್ ಮಾಡ್ತಾಯಿದ್ರು. ನನಗೂ ಹಾಗಾಗಿ ಏನೂ ಮತ್ತೆ ಏನೂ ತೊಂದರೆ ಆಗಬಾರ್ದು ಅನ್ನೋದು ಒಂದು ಮೈಂಡಲ್ಲಿ ಇದ್ದಿದ್ದರಿಂದ, ಅದು ಮೈಂಡಿಗೆ ತಗೊಂಡಿದ್ದರಿಂದ ನಾನು ಫುಲ್ಲು ಲೋ ಆಗಿದ್ನೋ ಏನೋ ಗೊತ್ತಿಲ್ಲ, ಮಾರ್ನಿಂಗ್ ಸಿಕ್ನೆಸ್ ಇತ್ತು ನನಗೆ. ಏನೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ರೆಸ್ಟ್ ಮಾಡೋಣ, ಈ ಸಲ ಬೇಬಿ ಚೆನ್ನಾಗಿದ್ದರೆ ಸಾಕು ಅನ್ನೋದೊಂದು ಮೈಂಡಲ್ಲಿತ್ತು. ಈಗ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡಿದ್ರೆ ಮಾರ್ನಿಂಗ್ ಸಿಕ್ನೆಸ್ ಏನೂ ಇಲ್ಲ ನನಗೆ. ಆರಾಮಾಗಿ ಬೆಳಗ್ಗೆ ಬೇಗ ಬೇಗ ಎದ್ದೇಳಬೇಕು, ಏನಾದರೂ ಕೆಲಸ ಮಾಡ್ಕೊಳ್ಬೇಕು ಅನ್ನೋದೇ ಇದೆ. ಅವಳು ನಮ್ಮ ಜೊತೇಲಿ ಇಟ್ಕೋಬೇಕು ಅಂತಾನೆ, ಆದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ತುಂಟಿ ಇರೋದ್ರಿಂದ ಸ್ವಲ್ಪ ಕೆಲಸನೂ ಜಾಸ್ತಿ ಕೊಡ್ತಾಳೆ ನನಗೆ ಅವಳು. ಹಾಗಾಗಿ ಅಮ್ಮ ಇರಲಿ ಬಿಡು, ಇಲ್ಲಿ ನಮ್ಮ ಜೊತೆಯೂ ಇದ್ದಂಗೆ ಆಗುತ್ತೆ. ಅವರು ರೀಸೆಂಟಾಗಿ ಬ್ಯಾಂಗ್ಳೂರು ಶಿಫ್ಟ್ ಆಗಿದ್ದರಿಂದ ನಾನು ಅಲ್ಲಿಗೆ ಸ್ವಲ್ಪ ದಿನ ಇರಲಿ ಅಂತ ಬಿಟ್ಟೆ. ಅವಳು ಇನ್ನೂವರೆಗೂ ಅಲ್ಲೇ ಸೆಟ್ಟಾಗಿದೆ, ಅವಳಿಗೆ ಅಲ್ಲೇ ಅಜ್ಜಿ ತಾತನ ಜೊತೆನೇ ಇದ್ದಾಳೆ. ಅದು ಹಾಗಾಗಿತ್ತು. ಮಾರ್ನಿಂಗ್ ಸಿಕ್ನೆಸ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇರಲಿಲ್ಲ. ಆ್ಯಂಡ್ ವಾಮಿಟಿಂಗ್ ವಾಮಿಟಿಂಗ್ ನೋಡ್ತಾ ಹೋದರೆ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಕನ್ಫರ್ಮ್ ಅಂತ ನನಗೆ ಗೊತ್ತಾಗಿದ್ದೆ ವಾಮಿಟಿಂಗಿಂದ. ಯಾವತ್ತು ನಾನು ವಾಮಿಟ್ ಮಾಡಿದ್ನೋ ಆವತ್ತು ಕನ್ಫರ್ಮ್ ಆಯಿತು ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ. ಅಲ್ಲಿವರೆಗೂ ಅದಕ್ಕೆ ಮುಂಚೆ ನಾನು ಅಂದ್ಕೊಂಡು ಇರಲಿಲ್ಲ ಈ ಸಲ ಪ್ರೆಗ್ನೆಂಟ್ ಇರ್ಬೋದು. ಮಿಸ್ಕ್ಯಾರೇಜ್ ಆಗಿ ತ್ರೀ ಮಂತ್ಸ್ ಹತ್ತತ್ರ ಆಗಿತ್ತು, ಈಗ ಕನ್ಫರ್ಮ್ ಇದ್ದೀನಿ ನಾನು ಅಂತ ನನಗೆ ಗೊತ್ತಿರಲಿಲ್ಲ. ಸರಿ ಅಂತಂದ್ಬಿಟ್ಟು ವಾಮಿಟಿಂಗ್ ಕಂಟಿನ್ಯೂಸ್ ಆಗ್ತದೆ, ನೀರು ಕುಡಿದ್ರೂ ನಾನು ಅದನ್ನು ತಗೊಳಕ್ಕಾಗ್ತಾಯಿಲ್ಲ ನನ್ನ ಕೈಲಿ, ಕಂಟಿನ್ಯೂಸ್ ವಾಮಿಟ್ ಆಗ್ತಿದೆ ರೀ, ಏನೋ ಮಿಸ್ ಅನ್ನಿಸ್ತಾ ಇದೆ, ಹೋಗಿ ಪ್ರೆಗ್ನೆನ್ಸಿ ಕಿಟ್ ತೊಗೊಂಬನ್ನಿ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಸರಿ ಅಂತಂದ್ಬಿಟ್ಟು ಅವರು ತಂದರು. ತೊಗೊಂಬಂದಿದ್ದು ಸ್ವಲ್ಪ ಹೊತ್ತಲ್ಲೇ ನಾನು ಚೆಕ್ ಮಾಡಿಕೊಂಡೆ, ಬೇಗ ರಿಸಲ್ಟ್ ಸಿಕ್ತು. ಮತ್ತು ಫುಲ್ ಡಾರ್ಕ್ ಕಲರಲ್ಲಿತ್ತು, ಕನ್ಫರ್ಮ್ ಆಯಿತು ಪ್ರೆಗ್ನೆಂಟ್ ಇದ್ದೀನಿ ಅಂತ. ಆ್ಯಂಡ್ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇದು ಮಾಡಿಕೊಂಡ್ರೆ ಆ್ಯಕ್ಚುಲಿ ನಾವು ಮಿಸ್ಕ್ಯಾರೇಜ್ ಆಗಿದ್ದರಿಂದ ಆಗ್ಬೋದೇನೋ ಸೇಮ್ ಲಾಸ್ಟ್ ಟೈಮ್ ಥರನೇ ಈಗಲೂ ಅಂತ ಅನ್ನೋ ಥರನೇ ಇತ್ತು. ಈ ರೀತಿ ಈ ಸಲ ಪ್ರೆಗ್ನೆನ್ಸಿಯಲ್ಲಿ ಕಂಪೇರ್ ಮಾಡೋದಾದರೆ ನನಗೆ ವಾಮಿಟಿಂಗ್ ಸನ್ಸ್ ಫೀಲ್ ಆಗ್ತಾಯಿತ್ತು, ವಾಮಿಟ್ ಆಗಿಬಿಡತ್ತೆ ಆಗಿಬಿಡತ್ತೆ ಅಂತ ಫೀಲ್ ಆಯಿತು ಅಷ್ಟೇ ಹೊರತು ಆದರೆ ವಾಮಿಟಿಂಗ್ ಇಲ್ಲ ಈ ಸಲ ನನಗೆ. ವಾಮಿಟಿಂಗ್ ಅಂದರೆ ಈಗ ಕಾಫಿ ಟೀ ಎಲ್ಲ ಕುಡಿಯೋದ್ರಿಂದ ಯೂಶ್ವಲಿ ನಾರ್ಮಲಾಗಿಯೂ ಸ ಕೆಲವರಿಗೆ ಪಿತ್ತ ವಾಮಿಟ್ ಆಗುತ್ತೆ ಗೊತ್ತಾ, ಆ ರೀತಿ ಬ್ರಷ್ ಮಾಡೋ ಟೈಮಲ್ಲಿ ಆಗ್ತಾಯಿತ್ತು. ಬಿಟ್ಟರೆ ಊಟದ ಊಟ ಎಲ್ಲ ಮಾಡಬೇಕಾದ ಮಾಡಿದ ಮೇಲೆ ವಾಮಿಟ್ ಆಗೋದು, ನೀರು ಕುಡಿದಲೇ ಇರೋ ಥರ ಆಗೋದು, ಆ ರೀತಿ ಎಲ್ಲ ಯಾವತ್ತೂ ಆಗಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ವಾಮಿಟಿಂಗ್ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಲಿ ವಾಮಿಟಿಂಗ್ ಇರಲಿಲ್ಲ. ಇನ್ನು ಕಂಪೇರ್ ಮಾಡಿದ್ರೆ ಯೂರಿನೇಷನ್, ಪದೇ ಪದೇ ಯೂರಿನ್ಗೆ ಪ ಹೋಗ್ತಾ ಇರಬೇಕು ಅಂತ ಅನ್ಸೋದು, ನೈಟ್ ಟೈಮ್ ಸರಿಯಾಗಿ ನಿದ್ದೆ ಮಾಡೋಕ್ಕಾಗ್ತಾಯಿರಲ್ಲ, ಅದು ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇರಲಿಲ್ಲ. ನಾರ್ಮಲಾಗಿ ಊಟ ಮಾಡಿ ಮಲ್ಕೊಂಡ್ರೆ ಮತ್ತು ನಾನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಮತ್ತು ಬೆಳಗ್ಗೆ ಅಷ್ಟೇ ಇದು ಮಾಡ್ಕೊಳ್ತಾ ಇದ್ದೆ, ಆ ರೀತಿ ಇತ್ತು, ನಾರ್ಮಲಾಗಿತ್ತು. ಈ ಸಲ ಪ್ರೆಗ್ನೆನ್ಸಿಯಲ್ಲಿ ಕಂಪೇರ್ ಮಾಡಿದ್ರೆ ಮೊದಲಿಗಿಂತ ಸ್ವಲ್ಪ ಯೂರಿನೇಷನ್ ಪ್ರಾಬ್ಲಮ್ ಇದೆ ನನಗೆ, ಪದೇ ಪದೇ ಹೋಗಬೇಕು ಅಂತ ಅನಿಸುತ್ತೆ, ಆ ರೀತಿ ಎಲ್ಲ ಸ್ವಲ್ಪ ಫೇಸ್ ಮಾಡ್ತಾಯಿದ್ದೀನಿ ಇವಾಗ. ಇದು ಒಂದು ಸಿಮ್ಟಮ್ಸ್ ಕಂಪೇರ್ ಮಾಡೋದಾದರೆ. ಇನ್ನು ಅದು ಬಿಟ್ಟರೆ ಫುಡ್ ಕ್ರೇವಿಂಗ್ಸು, ಈಗ ಯಾವ ರೀತಿ ಫುಡ್ನ ಮೊದಲು ತಿಂತಾಯಿದ್ದೆ ಇವಾಗ ಏನು ತಿಂತಾಯಿದ್ದೀಯ ಅಂತ. ನನಗೆ ಎರಡರಲ್ಲೂ ಕಾಮನ್ ಏನು ಅಂತಂದರೆ ನಾನು ನಾನ್ ವೆಜ್ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ನನಗೆ ಮೊದಲನೇ ಪ್ರೆಗ್ನೆನ್ಸಿ ಫುಲ್ ನಾನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ನನಗೆ ನಾನ್ ವೆಜ್ ಅಂದರೆ ಅದು ಹಾಗೇ ಇಲ್ಲ, ನಾನು ತಿನ್ನೋಕ್ಕೆ ಹೋಗಿಲ್ಲ. ಇನ್ನು ಈ ಪ್ರೆಗ್ನೆನ್ಸಿಯಲ್ಲಿ ಕಂಪೇರ್ ಮಾಡಿದ್ರೆ ಒಂದು ಸಿಕ್ಸ್ ಮಂತ್ವರೆಗೂ ನಾನು ನಾನ್ ವೆಜ್ ಟಚ್ ಸಹ ಮಾಡೋಕ್ಕೋಗಿಲ್ಲ, ನನಗೆ ತಿನ್ನಬೇಕು ಅಂತ ಸಹನೂ ಅನಿಸಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಎಲ್ಲ ಸೇರ್ತಾ ಹೋಯಿತು. ತಿನ್ನೋಣ ಪರವಾಗಿಲ್ಲ, ಈಗೇನು ವಾಮಿಟಿಂಗ್ ಎಲ್ಲ ಏನೂ ಇಲ್ವಲ್ಲ ಅಂತಂದ್ಬಿಟ್ಟು ನಾನೇ ಸ್ವಲ್ಪ ಟ್ರೈ ಮಾಡಿದೆ. ಹಾಗಾಗಿ ತಿನ್ ಈ ಸಲ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ನಾನ್ ವೆಜ್ ಸೇರ್ತಾಯಿದೆ ಆ ರೀತಿ. ಇನ್ನು ಖಾರ, ಸ್ವೀಟು ಈ ರೀತಿ ಕಂಪೇರ್ ಮಾಡೋದಾದರೆ ಎರಡೂ ಸಲವೂ ನನಗೆ ಖಾರನೇ ಜಾಸ್ತಿ, ಸ್ವಲ್ಪ ಸ್ಪೈಸಿ ಫುಡ್ನೇ ನಾನು ಪ್ರಿಫರ್ ಮಾಡ್ತೀನಿ. ಎರಡೂ ಸಲವೂ ಲಾಸ್ಟ್ ಟೈಮು ಸ್ವಲ್ಪ ಖಾರನೇ ತಿಂದಿದ್ದು, ಈ ಸಲವೂ ಖಾರನೇ ತಿಂತಾಯಿದ್ದೀನಿ. ಯಾವಾಗಾದರೂ ಒಂದೊಂದು ಸಲ ಸ್ವೀಟ್ ತಿಂದರೆ ಬೇಬಿ ಮೂಮೆಂಟ್ ಸ್ವಲ್ಪ ಚೆನ್ನಾಗಿರುತ್ತೆ. ನನಗೆ ಅಷ್ಟು ಸ್ವೀಟ್ ಇಷ್ಟ ಆಗೋದಿಲ್ಲ, ಬೇಬಿಗೆ ಮೇ ಬಿ ಇಷ್ಟ ಆಗ್ಬೋದೇನೋ. ಹಾಗಾಗಿ ಅವಾಗವಾಗ ಒಂದು ಸ್ವಲ್ಪ ಏನಾದ್ರು ಚಾಕ್ಲೇಟ್ ಏನಾದ್ರು ತಿಂದರೆ ಬೇಬಿ ಮೂಮೆಂಟ್ಸ್ ಚೆನ್ನಾಗಿರುತ್ತಲ್ವ ಅಂತಂದ್ಬಿಟ್ಟು ಸೊ ಸ್ವಲ್ಪ ತಿಂತಾಯಿದ್ದೀನಿ ಅಷ್ಟೇ. ಅದು ಈ ಸಲ ಇದು ಫುಡ್ ಕ್ರೇವಿಂಗ್ಸ್ ಎರಡೂ ಸೇಮ್ ಇತ್ತು ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ನಾನ್ ವೆಜ್ ಈ ಸಲ ತಿಂದಿದ್ದೀನಿ, ಇದೊಂದಾಯಿತು. ಆಮೇಲೆ ಮೂಡ್ ಸ್ವಿಂಗ್ಸ್, ಮೂಡ್ ಸ್ವಿಂಗ್ ಬಂದು ನನಗೆ ಎರಡೂ ಸಲವೂ ಏನೂ ಇಲ್ಲ, ನಾರ್ಮಲ್ ನಾರ್ಮಲ್ಲಾಗಿಯೇ ಇರ್ತಿದ್ದೆ. ಸಡನ್ನಾಗಿ ಏನೋ ಕೋಪ ಬರೋದು, ಇದಾಗೋದು ಆ ರೀತಿ ಎಲ್ಲ ಯಾವತ್ತೂ ಆಗಿಲ್ಲ ನನಗೆ. ಮೊದಲನೇ ಸಲಕ್ಕೆ ಸ್ವಲ್ಪ ಕಂಪೇರ್ ಮಾಡಿದರೆ ಈ ಸಲ ಏನೂ ಇಲ್ಲ. ಮೊದಲನೇ ಸಲ ನಮಗೆ ಅಷ್ಟು ಗೊತ್ತಿರೋದಿಲ್ಲ ಯಾವ್ಯಾವುದು ಯಾವ್ಯಾವ ರೀತಿ ತಗೊಳ್ಬೇಕು ನಾವು, ಯಾವ ರೀತಿ ಇರುತ್ತೆ ಅನ್ನೋದು. ನನಗೆ ಪ್ರೆಗ್ನೆನ್ಸಿಯಲ್ಲಿದ್ರೂ ನನ್ನ ಮೊದಲನೇದು ಮಿಸ್ಕ್ಯಾರೇಜ್ ಆಯ್ತಲ್ಲ ಅನ್ನೋದೊಂದು ಮೈಂಡಲ್ಲಿತ್ತು. ಈ ರೀತಿ ಈ ಸಲ ನೀಟಾಗಿ ಕ್ಯಾರಿ ಮಾಡಬೇಕು, ಏನೂ ತೊಂದರೆ ಆಗ್ದಲೇ ಇರಲಿ ಅನ್ನೋದೊಂದು ಮೈಂಡಲ್ಲಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಓವರ್ ಥಿಂಕ್ ಮಾಡ್ತಾಯಿದ್ದೆ, ಕೇರ್ ಮಾಡ್ತಾಯಿದ್ದೆ, ಆ ರೀತಿ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಇತ್ತು. ಯಾರಾದ್ರು ಏನಾರು ಅಂದರೆ ಸಡನ್ನಾಗಿ ಸ್ವಲ್ಪ ರ್ಯಾಶಾಗಿ ಮಾತಾಡೋ ಥರ ಅದು ಆ ರೀತಿ ಎಲ್ಲ ಆಗ್ತಿತ್ತು. ಆದರೆ ತೀರಾ ಅಲ್ಲ, ನಾರ್ಮಲ್ಲಾಗಿ ಆ ರೀತಿ ಇತ್ತು. ಈ ಸಲ ಏನಿಲ್ಲ, ನಾರ್ಮಲಾಗಿದೆ, ಎಲ್ಲನೂ ಚೆನ್ನಾಗಿದೆ, ಇದಾಗ್ತಿದೆ. ಆಮೇಲೆ ಈಗ ಸ್ಪಾಟ್ ಬ್ಲೀಡಿಂಗ್ ಪ್ರಾಬ್ಲಮ್ ಯೂಶ್ವಲಿ ಒಬ್ಬೊಬ್ರಿಗಿರುತ್ತೆ, ಒಬ್ಬೊಬ್ರಿಗೆ ಇರೋದಿಲ್ಲ. ಆ ರೀತಿ ಎಲ್ಲ ಯಾರಿಗೂ ಆಗ್ದಲೇ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ನನಗೆ ಎರಡು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನು ಸ್ಪಾಟ್ ಬ್ಲೀಡಿಂಗ್ನ ಇದು ಮಾಡೋದಾದರೆ ಅದು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಒಂದು ತ್ರೀ ಮಂತ್ಸ್ ಒಳಗೆ ಆ ಥರ ಅನಿಸುತ್ತೆ. ಅದಾದಮೇಲೆ ಆಯಿತು ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಏನು ಆಗೋದಿಲ್ಲ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇರಲಿಲ್ಲ ಆ ರೀತಿ ಸ್ಪಾಟ್ ಸ್ಪಾಟ್ ಬ್ಲೀಡಿಂಗ್ ಏನೂ ಆಗಲಿಲ್ಲ. ನಾನು ತುಂಬಾ ಹೆದ್ರುಕೊಂಡಿದ್ದೆ, ಯಾಕೆಂದರೆ ಫಸ್ಟ್ ಬೇಬಿ ಮಿಸ್ಕ್ಯಾರೇಜ್ ಆಗಿದ್ದೇ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬೇಬಿ ಮಿಸ್ಕ್ಯಾರೇಜ್ ಆಗಿದ್ದೇ ಬಂದು ಸ್ಪಾಟ್ ಬ್ಲೀಡಿಂಗಿಂದ. ಇನ್ ಕೇಸ್ ಈ ಸಲವೂ ಹಾಗಾಗಿಬಿಟ್ರೆ ಹೇಗಪ್ಪ ಅನ್ನೋದೊಂದು ಭಯ ಇತ್ತು ನನಗೆ. ಪ್ರತಿ ಸಲ ಯೂರಿನ್ ಪಾಸ್ ಮಾಡಬೇಕಾದ್ರೂ ಹೆದ್ರುಕೊಳ್ತಾ ಇದ್ದೆ, ಏನೂ ಆಗ್ದಲೇ ಇರಲಿ, ಏನೂ ಆಗ್ದಲೇ ಇರಲಿ ಅಂತ ಅಂದ್ಬಿಟ್ಟು ಆ ರೀತಿ ಇತ್ತು.
ಆಮೇಲೆ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಮುಂಚೆ ಮಿಸ್ಕ್ಯಾರೇಜ್ ಆಯ್ತಲ್ಲ, ಅದು ಅನ್ಎಕ್ಸ್ಪೆಕ್ಟೆಡಾಗಿ ಸಡನ್ ಸ್ಪಾಟ್ ಬ್ಲೀಡ್ ಆಯಿತು. ನಾನು ತಕ್ಷಣವೇ ಹರ್ಷಂಗೆ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೊರಟ್ವಿ. ಅವರು ಹೋಗಿದ ತಕ್ಷಣ ಸ್ಕ್ಯಾನ್ ಮಾಡಿದ್ರು. ಹಾರ್ಟ್ ಬೀಟ್ ಬಂದಿದ್ದಿದ್ದು ಮಗು ಇಲ್ಲ ಅಂತಂದಿದ್ದು ತುಂಬಾ ಬೇಜಾರಾಗಿತ್ತು ನಮಗೆ. ಏನೂ ಮಾಡೋಕ್ಕಾಗಲ್ಲ, ದೇವರು ಏನು ಕೊಡ್ತಾನೆ ಯಾವಾಗ ಕೊಡ್ತಾನೆ ಅದು ದೇವರಿಗೆ ಗೊತ್ತಿರುತ್ತೆ. ನಾವೇನೇ ಇದ್ದರೂ ಆಕ್ಸೆಪ್ಟ್ ಮಾಡ್ಕೊಂಡು ಹೋಗಬೇಕು ಅಂತಂದ್ಬಿಟ್ಟು ಸರಿ ಅಂತ ಸುಮ್ಮನೆ ಆದ್ವಿ. ಸೇಮ್ ನನಗೆ ಫೋರ್ತ್ ಟೈಮ್ ನಾನು ಪ್ರೆಗ್ನೆನ್ಸ್ ಆದ ಪ್ರೆಗ್ನೆಂಟ್ ಆದಾಗಲೂ ಕೂಡ ಸ್ಪಾಟ್ ಬ್ಲೀಡಿಂಗಿಗೆ ತುಂಬಾ ಹೆದರ್ತಾ ಇದ್ದೆ ನಾನು. ಈ ಸಲನೂ ಆ್ಯಕ್ಚುಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದು ಏನಾಯಿತು ಅಂತ ನಾನು ಇನ್ನೊಂದು ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಅಂದರೆ ಮಗುಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇವಾಗ ನಾನು ಹೇಳ್ತಾ ಇರೋ ಹಾಗೆ ನೈನ್ ಮಂತ್ ಪ್ರೆಗ್ನೆಂಟ್ ಇದ್ದೀನಿ. ಫೋರ್ತ್ ಪ್ರೆಗ್ನೆನ್ಸಿ ಏನು ಕನ್ಫರ್ಮ್ ಆಯ್ತಲ್ಲ ನಂದು, ಅದು ಅದೇನೇ ಈಗ ಕಂಟಿನ್ಯೂ ಆಗ್ತಾ ಇರೋದು. ಸ್ಪಾಟ್ ಬ್ಲೀಡಿಂಗ್ ಬಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇರಲಿಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇತ್ತು, ಆದರೆ ಏನೂ ತೊಂದರೆ ಆಗಿಲ್ಲ, ಓಕೆನಾ. ಆಮೇಲೆ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅಷ್ಟು ಖಾರ ತಿಂತಾಯಿದ್ದೆ. ಖಾರ ಅಂತಂದರೆ ಸೌತೆಕಾಯಿಗೆ ಫುಲ್ಲು ಉಪ್ಪು ಖಾರ ಪುಡಿ ಹಾಕ್ಕೊಂಡು ತಿನ್ನೋದು ಜಾಸ್ತಿ ಇಷ್ಟ ಆಗ್ತಾಯಿತ್ತು ನನಗೆ. ಮತ್ತು ಮಾವಿನಕಾಯಿ ಖಾರ ಪುಡಿ ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೆ. ಮತ್ತು ಚುರ್ಮುರಿ ಮಾಡಿಸ್ಕೊಂಡು ತಿಂತಾಯಿದ್ದೆ. ಅಷ್ಟೆಲ್ಲ ಖಾರ ತಿಂದರೂ ನನಗೆ ಯಾವತ್ತೂ ಗ್ಯಾಸ್ಟ್ರಿಕ್ ಅಂತಲೇ ಅನಿಸಿಲ್ಲ ನನಗೆ, ನಾರ್ಮಲಾಗೇ ಇರ್ತಾಯಿತ್ತು. ಇನ್ನು ಅದು ಬಿಟ್ಟರೆ ಈಗ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡೋದಾದರೆ ಈ ಸಲ ಖಾರ ತಿಂದಿದ್ದೀನಿ, ಆದರೆ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡೋ ರೀತಿ ಏನು ತಿಂದಿಲ್ಲ, ಖಾರ ತಿಂದಿದ್ದೀನಿ. ಆದರೆ ಇದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲೇ ನನಗೆ ಇಡ್ಲಿ ತಿಂದರೆ ಆಗ್ತಾಯಿಲ್ಲ, ದೋಸೆ ತಿಂದರೆ ಆಗ್ತಾಯಿಲ್ಲ, ಆ ರೀತಿ ಆಗಿಬಿಡ್ತು. ಸ್ಟಾರ್ಟಿಂಗಲ್ಲಿ ತುಂಬಾ ಗ್ಯಾಸ್ಟ್ರಿಕ್ ನನಗೆ. ಇನ್ನು ನೈನ್ ಮಂತ್ಸ್ವರೆಗೂ ನನಗೆ ಹೀಗೆ ಇದ್ಬಿಡತ್ತಾ, ತುಂಬ ಹೀಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತಲೇ ಇದು ಮಾಡಿಬಿಡ್ತೀನ, ಊಟ ತಿಂಡಿ ಸರಿಯಾಗಿ ತಿನ್ನೋಕ್ಕಾಗೋದಿಲ್ವಾ, ತುಂಬ ಹಿಂಸೆ ಅನಿಸ್ತಿದೆಲ್ಲ ಈ ಗ್ಯಾಸ್ಟ್ರಿಕ್ ಅಂತೆಲ್ಲ ಥಿಂಕ್ ಮಾಡಿದೆ. ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗಿತ್ತು ನನಗೆ. ಈಗ ಫಸ್ಟ್ಗೆ ಸೆಕೆಂಡ್ಗೆ ಕಂಪೇರ್ ಮಾಡಿದರೆ ಫಸ್ಟಲ್ಲಿ ಗ್ಯಾಸ್ಟ್ರಿಕ್ಕೇ ಇರಲಿಲ್ಲ ನನಗೆ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಗ್ಯಾಸ್ಟ್ರಿಕ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿತ್ತು. ಯಾವಾಗ ಡಾಕ್ಟ್ರಿಗೆ ನಾನು ಹೇಳಿದೆ ಈ ಥರ ಗ್ಯಾಸ್ಟ್ರಿಕ್ ತುಂಬ ಅನ್ನಿಸ್ತಾ ಇದೆ, ನನಗೆ ಊಟ ತಿಂಡಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಏನು ತಿಂದರೂ ತುಂಬ ಗ್ಯಾಸ್ಟ್ರಿಕ್ ಫೀಲ್ ಆಗ್ತಿದೆ, ಯಾವಾಗಲೂ ಬಿಸಿನೀರು ಕುಡಿತಾನೇ ಇದ್ದೀನಿ ನಾನು ಅದು ಆದರೂ ಅಂತಂದ್ಬಿಟ್ಟು. ಆಮೇಲೆ ಅವರು ಒಂದು ಟ್ಯಾಬ್ಲೆಟ್ ಸಜೆಸ್ಟ್ ಮಾಡಿದ್ರು, ಅದನ್ನು ಕಂಟಿನ್ಯೂಸ್ ಯಾವಾಗಿರುತ್ತೆ ಅವಾಗ ತೊಗೊಳ್ಳಿ, ಊಟಕ್ಕೆ ಮುಂಚೆ ತೊಗೊಳ್ಳಿ ಅಂತಲೇ ಹೇಳಿದರು. ಸರಿ ಅಂತಂದ್ಬಿಟ್ಟು ಒಂದು ಫೋರ್ ಟು ಫೈವ್ ಟ್ಯಾಬ್ಲೆಟ್ಸ್ ತೊಗೊಂಡೆ ಅಷ್ಟೇ. ಒಳ್ಳೆ ಟ್ಯಾಬ್ಲೆಟೇ ಕೊಟ್ಟಿದ್ದರು, ಅದು ನನಗೆ ಬೇಗನೆ ಕ್ಯೂರ್ ಆಯಿತು. ಮತ್ತು ಗ್ಯಾಸ್ಟ್ರಿಕ್ ಏನು ಅಷ್ಟು ಕಾಣಿಸ್ಕೊಂಡಿಲ್ಲ. ಆದರೂ ಇವಾಗ ಏನನ್ಸುತ್ತೆ ಅಂತಂದರೆ ಇಡ್ಲಿ ದೋಸೆ ಏನಿರುತ್ತೆ ಅದು ಸೋಡಾ ಏನೂ ಹಾಕಲ್ಲ ನಮ್ಮ ಮನೇಲಿ, ಆದ್ರೂ ಅದು ಉಬ್ಬಿ ಬಂದಿರುತ್ತಲ್ವ, ಹಾಗಾಗಿ ಅದನ್ನು ತಿಂದಾಗ ಸ್ವಲ್ಪ ನನಗೆ ತುಂಬ ಹೆವಿ ಅಂತ ಫೀಲ್ ಆಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೂ ಕಾಣಿಸ್ಕೊಂಡಿಲ್ಲ. ಹಿಂಗೆ ಕಂಪೇರ್ ಮಾಡಿದ್ರೆ ಫಸ್ಟ್ನಲ್ಲಿ ಗ್ಯಾಸ್ಟ್ರಿಕ್ ಇರಲಿಲ್ಲ, ಸೆಕೆಂಡ್ರಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ಇನ್ನೊಂದು ಸಿಮ್ಟಮ್ಸ್ ಅಂತಂದರೆ ಹೇರ್ ಗ್ರೋತು. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆದಾಗಿಂದ ಯೂಶ್ವಲಿ ಇಷ್ಟಿತ್ತು ನನ್ನ ಹೇರ್ ಅಂತಂದರೆ ಇದಕ್ಕಿಂತ ಡಬಲ್ ಆಗಿಬಿಟ್ಟಿತ್ತು ಫುಲ್ಲು. ಎಷ್ಟು ಉದ್ದ ಬೆಳೆದಿತ್ತು ನನ್ನ ಕೂದಲು ಅಂದರೆ ನಿಜವಾಗ್ಲೂ ನನ್ನ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಅಷ್ಟು ಲಾಂಗ್ ಹೇರ್ ಬರುತ್ತೆ ನನಗೆ, ಅಷ್ಟು ಉದ್ದ ಕೂದಲು ಬೆಳ್ಕೊಳ್ ಬೆಳ್ಕೊಳ್ಳುತ್ತೆ ನನಗೆ ಅನ್ನೋ ಒಂದು ಇದೇ ಇರಲಿಲ್ಲ ನನಗೆ. ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗಿತ್ತು. ಮತ್ತು ಈಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕಂಪೇರ್ ಮಾಡೋದಾದರೆ ಹೇರ್ ಗ್ರೋತೇ ಇಲ್ಲ ನನಗೆ, ಇನ್ನೂ ಹೇರ್ ಫಾಲ್ ಆಗ್ತಾಯಿದೆ, ಹೇರ್ ಗ್ರೋತ್ ಇಲ್ಲ. ಯೂಶ್ವಲಿ ಡ್ಯಾಂಡ್ರಫ್ ಆಗಲ್ಲ ನನಗೆ, ಅದು ಈಗ ಲೈಟಾಗಿ ಸ್ಟಾರ್ಟ್ ಆಗಿದೆ. ನೋಡೋಣ, ಬೇಬಿ ಬಾರ್ನ್ ಏನಾದ್ರು ಆದಮೇಲೆ ಹೇರ್ ಗ್ರೋತ್ ಆಗ್ಬೋದೇನೋ, ನೋಡಬೇಕು ಏನಾಗುತ್ತೆ ಅಂತ. ಈ ರೀತಿ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹೇರ್ ಗ್ರೋತ್ ಚೆನ್ನಾಗಿತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಹೇರ್ ಗ್ರೋತ್ ಇರಲಿಲ್ಲ ನನಗೆ. ಅದು ಬಿಟ್ಟರೆ ಈಗ ತಲೆನೋವು, ಹೆಡ್ಏಕ್ ಬರೋದು. ನಾನು ನನ್ನ ನಮ್ಮ ನನಗೆ ಕೇಳ್ತಾ ಇದ್ದಿದ್ದು ಗರ್ಲ್ ಬೇಬಿ ಇದ್ದರೆ ಹೆಡ್ಏಕ್ ಬರುತ್ತೆ, ಬಾಯ್ ಬೇಬಿ ಇದ್ದರೆ ಹೆಡ್ಏಕ್ ಬರೋಲ್ಲ ಜಾಸ್ತಿ ಅಂತಂದ್ಬಿಟ್ಟು. ಏಕೆಂದರೆ ನನ್ನ ತಂಗಿಗೂ ಸೆಕೆಂಡ್ ಬೇಬಿ ಗರ್ಲ್ ಆಗಿ ಆಗುವಾಗ ತುಂಬ ತಲೆನೋವು ತಲೆನೋವು ಅಂತ ಹೇಳ್ತಾಯಿದ್ಲು. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹೆಡ್ಏಕ್ ಇತ್ತು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಮಾತ್ರ. ತುಂಬ ವಾಮಿಟಿಂಗ್ ಏನಿತ್ತಲ್ವ ಆ ಟೈಮಿನಲ್ಲಿ ತುಂಬ ಹೆಡ್ಏಕ್ ಅನ್ನಿಸ್ತಾ ಇತ್ತು. ಏಕೆಂದರೆ ನೀರು ಕುಡಿದ್ರೂ ನಾನು ಅದನ್ನು ದಕ್ಕಿಸ್ಕೊಳ್ತಾನೆ ಇರಲಿಲ್ಲ. ವಾಮಿಟ್ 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 ಹೋಗೋದು, ವಾಮಿಟ್ ಮಾಡೋದು, ಹೋಗೋದು ವಾಮಿಟ್ ಮಾಡೋದು, ಆ ರೀತಿ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ತುಂಬ ತಲೆನೋವು ಬಂದಂಗೆ ಅನ್ನಿಸ್ತಾಯಿತ್ತು. ಹಾಗೆ ಕಂಪೇರ್ ಮಾಡೋದಾದರೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹೆಡ್ಏಕ್ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಹೆಡ್ಏಕ್ ಇಲ್ಲ, ಕಾಣಿಸ್ಕೊಂಡೇ ಇಲ್ಲ ನನಗೆ, ಯಾವಾಗೂ ಹೆಡ್ಏಕ್ ಬಂದಿಲ್ಲ. ಓಕೆನಾ? ಅದು ಬಿಟ್ಟರೆ ವೆಯ್ಟ್ ಗೇನ, ಎಷ್ಟು ವೆಯ್ಟ್ ಗೇನ್ ಆಗ್ತೀವಿ ಪ್ರೆಗ್ನೆನ್ಸಿಯಲ್ಲಿ ಅಂತಂದ್ಬಿಟ್ಟು ಯೂಶ್ವಲಿ ಆಗ್ತಾರೆ. ಏಕೆಂದರೆ ಫುಡ್ ಕ್ರೇವಿಂಗ್ಸ್ ಒಬ್ಬೊಬ್ಬರು ಇಷ್ಟಪಟ್ಟಿದ್ದೆಲ್ಲ ಬಸರಿ ಬಯಕೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟಿದ್ದೆಲ್ಲ ಮಾಡಿಸ್ಕೊಂಡು ತಿನ್ನೋದು, ಸ್ವೀಟ್ಸ್ ಜಾಸ್ತಿ ತಿನ್ನೋದು. ಇನ್ನು ಯೂಶ್ವಲಿ ಮಗು ಬೆಳವಣಿಗೆಗೆ ಅಂತ ಅಂದ್ಬಿಟ್ಟು ಫ್ರೂಟ್ಸ್ ತಿಂತಾರೆ, ಸ್ವೀಟ್ಸ್ ತಿಂತಾರೆ. ಹೀಗಾಗಿ ಆಗೋದ್ರಿಂದ ಬಾಡಿ ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ. ನನಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಟೈಮೂ ಸೇಮ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಒಳಗೇ ಇದ್ದೆ, ಸೇಮ್ ಇವಾಗ್ಲೂ ಅಷ್ಟರಲ್ಲೇ ಇದ್ದೀನಿ. ಅದಕ್ಕಿಂತ ಜಾಸ್ತಿ ದಪ್ಪನೂ ಆಗಿಲ್ಲ, ಸಣ್ಣನೂ ಆಗಿಲ್ಲ, ಅಷ್ಟರೊಳಗೇ ಇದೆ. ಜಾಸ್ತಿ ವೆಯ್ಟ್ ಗೇನ್ ಏನೂ ಆಗಿಲ್ಲ. ಇನ್ನು ಫೇಸಲ್ಲಾಗೋ ಚೇಂಜಸ್ಸು, ಆ್ಯಕ್ನೀಸ್ ಏನಾದರೂ, ಆ್ಯಕ್ನೀಸ್, ಪಿಂಪಲ್ಸ್, ಡ್ರೈನೆಸ್ ಈ ಥರ ಏನಾದರೂ ಫೇಸಲ್ಲಿ ಆಗತ್ತೆ ಆಯ್ತು ಆಯಿತಾ ಅನ್ನೋದಾದರೆ, ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಫುಲ್ಲು ಲಿಪ್ ಸೈಡಲ್ಲೆಲ್ಲ ಬ್ಲ್ಯಾಕ್ ಮಾರ್ಕ್ ಆಗೋದು, ಮತ್ತು ಈ ಪೋರ್ಷನಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಆಗೋದು, ಇಲ್ಲಿ ನೋಸ್ ಸೈಡಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗೋದು, ಮತ್ತು ನೆಕ್ ಸೈಡ್ ನೆಕ್ಕಲ್ಲೆಲ್ಲ ಏನೂ ಆಗಿರಲಿಲ್ಲ, ಫೇಸಲ್ಲಿ ಮಾತ್ರ.
ಇಲ್ಲೆಲ್ಲ ಒಂಥರ ಈಗ ಏನಂತಾರೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದು ಅದು ಡ್ರೈ ಆಗಿದೆ ಅನ್ನುವಾಗ ಒಂಥರ ಮಾರ್ಕ್ ಕೂತಿರುತ್ತಲ್ಲ, ಆ ರೀತಿ ಆಗಿ ಆಗಿತ್ತು. ಆದರೆ ಫೇಸು ಗ್ಲೋನೂ ಇಲ್ಲ, ಫುಲ್ ಡಾರ್ಕ್ ಆಗಿದೆ ಅಂತಲೂ ಇಲ್ಲ. ಯೂಶ್ವಲಿ ನನ್ನ ಫೇಸ್ ಹೇಗಿರ್ತಿತ್ತು ಹಾಗೇ ಇತ್ತು. ಅದನ್ನು ಕಂಪೇರ್ ಮಾಡೋದಾದರೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಸ್ಟಾರ್ಟಿಂಗ್ ಒಂದು ಫೈವ್ ಮಂತ್ಸು ಫುಲ್ ಗ್ಲೋ ಇತ್ತು ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ. ಈ ಸಲ ತುಂಬ ಗ್ಲೋಯಿಂಗ್ ಆಗಿತ್ತು. ಸಡನ್ನಾಗಿ ಯಾರು ನೋಡಿದ್ರೆ ತುಂಬ ಬೆಳ್ಳಗಾಗ್ಬಿಟ್ಟಿದ್ಯಾ ಹಂಗೆ ಹಿಂಗೆ ಅಂತ. ಅದಕ್ಕೆ ನಾನು ಇಲ್ಲ ಮನೆಯೊಳಗೆ ಇರ್ತೀನಲ್ಲ ಅದಕ್ಕೆ ಹಂಗೆ ಅನ್ನಿಸ್ತಾ ಇದೆ ನಿಮಗೆ, ನಾನು ಆಚೆ ಬಂದೆ ತುಂಬ ದಿನ ಆಯಿತು, ಹಾಗಾಗಿ ಆ ರೀತಿ ಅನ್ನಿಸ್ತಾ ಇದೆ ನಿಮಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಹೋಗ್ತಾ ಹೋಗ್ತಾ ಒಂದು ಫೈವ್ ಮಂತ್ಸ್ ಆಗ್ತಾ ಆಗ್ತಾ ಫುಲ್ ಒಂಥರ ಡಲ್ ಅನ್ನಿಸೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಅಂದರೆ ಏನು ಬ್ರೈಟಾಗಿ ಕಾಣಿಸ್ತಾ ಇದ್ದೆ ಅದಕ್ಕಿಂತ ಫುಲ್ಲು ಡಲ್ ಆಗ್ತಾ ಬಂತು ಫೇಸು. ಮತ್ತು ಈ ಕತ್ತತ್ರ ಎಲ್ಲ ಬ್ಲ್ಯಾಕ್ ಆಗೋದು ಆ ರೀತಿ ಎಲ್ಲ ಸ್ಟಾರ್ಟ್ ಆಯಿತು. ಮತ್ತು ಇನ್ನೊಂದೇನೆಂದರೆ ಇಲ್ಲೇನು ಮಾರ್ಕೆಲ್ಲ ಆಗ್ತಾಯಿತ್ತಲ್ಲ ನನಗೆ ಲಾಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇದ್ದಿದ್ದು, ನನಗದು ಕಂಟಿನ್ಯೂ ಆಗಿಬಿಟ್ಟಿತ್ತು. ಅಷ್ಟು ಈಸಿಯಾಗಿ ಹೋಗ್ತಾ ಇರಲಿಲ್ಲ. ವೈಟ್ ಹೆಡ್ಸ್ ಏನಾದರೂ ಇತ್ತು ಅದು ನಾನು ರಿಮೂವ್ ಮಾಡಿದ್ದೀನಿ ಅಂತಂದರೆ ಆ ಪ್ಲೇಸಲ್ಲಿ ಸ್ವಲ್ಪ ಡ್ರೈನೆಸ್ ಇರ್ತಾಯಿತ್ತು, ಒಂದು ಸ್ವಲ್ಪ ಮಾರ್ಕ್ಸ್ ಇರ್ತಾಯಿತ್ತು, ಆ ರೀತಿ ಆಗ್ತಾಯಿತ್ತು. ಈಗ ಕಂಪೇರ್ ಮಾಡಿದರೆ ಇದೆಲ್ಲ ಹೋಗಿದೆ, ಆದರೆ ಇಲ್ಲೆಲ್ಲ ಮಾರ್ಕ್ಸ್ ಸ್ಟಾರ್ಟ್ ಆಗಿದೆ, ಫೇಸ್ ಸ್ವಲ್ಪ ಡಲ್ ಆಗಿದೆ ಈ ರೀತಿ. ಮತ್ತು ಈಗ ಒಬ್ಬೊಬ್ಬರಿಗೆ ಮೂಗು ದಪ್ಪ ಆಗೋದು ಈ ರೀತಿ ಎಲ್ಲ ಆಗುತ್ತೆ. ನನಗೆ ಲಾಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಇರಲಿಲ್ಲ, ಈ ಪ್ರೆಗ್ನೆನ್ಸಿ ಈಗ ಆಲ್ಮೋಸ್ಟ್ ನೈನ್ ಮಂತ್ಸ್ ನಡೀತಾ ಇದೆ. ಇವಾಗಲೂ ಏನು ಆ ಥರ ನೋಸಲ್ಲೆಲ್ಲ ಏನೂ ಚೇಂಜಸ್ ಆಗಿಲ್ಲ. ಇನ್ನು ಕಾಲು ಸ್ವೆಲ್ಲಿಂಗ್ ಬರುತ್ತಲ್ಲ, ಅದು ಏನು ಅಂತಂದರೆ ಲಾಸ್ಟಲ್ಲಿ ಒಂದು ಎರಡು ಸಲ ಆ ರೀತಿ ಆಗಿರ್ಬೋದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಈ ಸಲ ಕಂಪೇರ್ ಮಾಡಿದ್ರೆ ತುಂಬ ಸಲ ನನಗೆ ಕಾಲು ಸ್ವೆಲ್ಲಿಂಗ್ ಬಂದು ಊದ್ಕೊಳ್ಳೋದು, ನಡೆಯೋಕ್ಕಾಗಲ್ಲ, ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಿದೆ ನನಗೆ. ನೋಡೋಣ ಇನ್ನು. ಅಂದರೆ ಬಿ ಪಿ ಶುಗರ್ ಪ್ರಾಬ್ಲಮ್ ನಂಗೆ ಲಾಸ್ಟ್ ಟೈಮಲ್ಲೂ ಇರಲಿಲ್ಲ, ಈ ಸಲನೂ ಇಲ್ಲ. ಆದ್ರೂ ಸಡನ್ನಾಗಿ ಒಂಥರ ಕಾಲು ಎಳ್ತಾ ಬರೋದು, ಊದ್ಕೊಳ್ಳೋದು, ನಡೆಯೋಕ್ಕಾಗಲ್ಲ, ರಾತ್ರಿ ಹೊತ್ತು ಮಲ್ಕೊಳ್ಳೋಕ್ಕಾಗಲ್ಲ, ಆ ರೀತಿ ಎಲ್ಲ ಪ್ರಾಬ್ಲಮ್ ಈ ಸಲ ಆಗಿದೆ ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ. ಫಸ್ಟ್ ಪ್ರೆಗ್ನೆನ್ಸಿಲಿ ಆ ರೀತಿ ಎಲ್ಲ ಏನೂ ತೊಂದರೆ ಆಗಿಲ್ಲ ನನಗೆ. ಇದಿಷ್ಟು ನನಗಾಗಿ ಆಗಿರುವಂಥ ಸಿಮ್ಟಮ್ಸು. ಇನ್ನೂ ಏನಾದರೂ ಹೇಳೋದಾದರೆ, ನಿದ್ದೆ ನಿದ್ದೆ ಪ್ರಾಬ್ಲಮ್ ಒಂದು ಮೇಯ್ನ್ ಮೇಜರ್ ನನಗೆ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಈ ಪ್ರೆಗ್ನೆನ್ಸಿಯಲ್ಲಿ ಕಂಪೇರ್ ಮಾಡೋದಾದರೆ ನಾನು ಫಸ್ಟ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಿದ್ದೆನೇ ಮಾಡಿಲ್ಲ. ಇನ್ನು ಆಲ್ಮೋಸ್ಟು ಸ್ಟಾರ್ಟಿಂಗಿಂದ ವಾಮಿಟ್ ಬ ಸ್ಟಾರ್ಟ್ ಆಗಿದ್ದು ನನಗೆ ಫೋರ್ ಫೋರ್ ಆ್ಯಂಡ್ ಹಾಫ್ ಮಂತ್ಸ್ವರೆಗೂ ನಿಂತಿರಲಿಲ್ಲ. ಅದರಿಂದ ನಾನು ರಾತ್ರಿ ಊಟ ಮಾಡಿದ್ರು ಹೋಗಿ ವಾಮಿಟ್ ಮಾಡಿ ಬಂದೆ ಅಂದರೆ ಫುಲ್ ಎದೆಲ್ಲ ಉರಿತಾ ಇರ್ತಾಯಿತ್ತು. ನಾನು ಮೊದಲೇ ರೈಸ್ ಏನೂ ತಿಂತ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಹಾಂ, ತುಂಬ ಹಿಂಸೆ ಆಗ್ತಾಯಿತ್ತು. ರೈಸ್ ತಿಂದಲೇ ಇರೋದ್ರಿಂದ ಮುದ್ದೆ, ರಾಗಿ ಐಟಮ್ಸು, ರಾಗಿ ಅಂಬ್ಲಿ, ರಾಗಿ ಮುದ್ದೆ ಈ ಥರ ತಿಂತಾಯಿದ್ದೆ. ಇನ್ನು ಮುದ್ದೆ ತಿಂದುಬಿಟ್ರೆ ಗೊತ್ತಲ್ಲ ನಿಮಗೆ, ಅದು ವಾಮಿಟ್ ಮಾಡಿದ್ವಿ ಅಂತಂದರೆ ಗಂಟಲೆಲ್ಲ ಉರಿ ಉರಿ ಆಗ್ತಾಯಿರುತ್ತೆ. ಇನ್ನು ಹೋಗು ವಾಮಿಟ್ ಮಾಡ್ಕೊಂಬಂದರೆ ಆ ಗಂಟ್ಲು ಉರಿಗೆ ನನಗೆ ನಿದ್ದೆ ಬರ್ತಾಯಿರಲಿಲ್ಲ. ಸ್ಟಾರ್ಟಿಂಗ್ ಸ್ಟೇಜ್ ಆಗಿತ್ತು. ಆಮೇಲೆ ಒಂದು ಟೂ ಮಂತ್ಸ್ ಎಲ್ಲ ನಾರ್ಮಲ್ ಆಯಿತು. ಸ್ವಲ್ಪ ಸ್ವಲ್ಪನೇ ಎಲ್ಲ ಓಕೆ ತೊಗೊಳ್ತಾ ಇದ್ದೀನಿ ನಾನಿವಾಗ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆದಾಗ ಒಂದು ಸ್ವಲ್ಪ ಆರಾಮಾಗಿದ್ದೆ. ಅದಾದಮೇಲೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅಮ್ಮನ ಮನೆಗೆ ಬಂದ್ವಿ ನಾವು. ಏಯ್ಟ್ ಏಯ್ಟ್ ಮಂತ್ಸ್ ಅನಿಸುತ್ತೆ. ಅಮ್ಮನ ಮನೆಗೆ ಬಂದಾದಮೇಲೆ ನನಗೆ ನಿದ್ದೆ ಯಾವ ರೀತಿ ಅಂತಂದರೆ, ನನಗೆ ಫಸ್ಟ್ ಬೇಬಿ ಆಗಿರೋದ್ರಿಂದ ನನಗೆ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ, ಒಳಗಡೆ ಮಗುಗೆ ಆರಾಮಾಗಿದೆಯಾ ಇಲ್ವಾ ಅಂತಂದ್ಬಿಟ್ಟು. ಆಮೇಲೆ ನನಗೆ ನಿದ್ದೆ ಬರ್ತಾಯಿದ್ರೂ ಕೂಡ ನಾನು ಮಲ್ಕೊಂಡು ಏನಾದರೂ ನನ್ನ ಹೊಟ್ಟೆನ ಮಗು ಮೇಲೆ ಭಾರ ಬಿಟ್ಬಿಟ್ರೆ ಮಗುಗೇನಾದರೂ ಹಿಂಸೆ ಆಗುತ್ತೇನೋ. ನಾನೀಗ ಲೆಫ್ಟ್ ಸೈಡ್ ಮಲಗಿದ್ದೀನಿ ಅಂದರೆ ಅದು ಪೂರ್ತಿ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಆಟ ಆಡ್ತಾ ಇರ್ತಿತ್ತು. ರೈಟ್ ಸೈಡ್ ಮಲಗಿದ್ದೀನಿ ಅಂದರೆ ಪೂರ್ತಿ ರೈಟ್ ಸೈಡ್ ಬಂದು ಆಟ ಆಡ್ತಾಯಿತ್ತು. ನನಗೆ ಮಗುಗೆ ಹಿಂಸೆ ಆಗಿಬಿಟ್ರೆ ನಾನೇನಾದರೂ ಅದಕ್ಕೆ ಸ್ಪೇಸ್ ಮಾಡಿಕೊಡೋಕ್ಕಾಗ್ತಾ ಇಲ್ವೇನೋ ನನಗೆ, ನಾನು ಮಲ್ಕೊಂಬಿಟ್ಟು ಫುಲ್ ನಿದ್ದೆ ಹೋಗ್ಬಿಟ್ರೆ ಆಮೇಲೆ ಮಗುಗೆ ಒದ್ದಾಡೋದಕ್ಕಾಗೋದಿಲ್ಲ ಅಂತ ಥಿಂಕ್ ಮಾಡ್ಕೊಂಡು ನಾನೇನು ಮಾಡ್ತಾಯಿದ್ದೆ, ಫುಲ್ ಬೆಡ್ಶೀಟು ಪಿಲ್ಲೋ ಎಲ್ಲನೂ ವಾಲ್ ಸೈಡಿಗೆ ಇಟ್ಬಿಟ್ಟು ಕಾಲನ್ನ ಹಿಡ್ಕೊಂಡು ಕುತ್ಕೊಂಡೇ ನಿದ್ದೆ ಮಾಡಿಬಿಡ್ತಾಯಿದ್ದೆ. ಅದು ಪೂರ್ತಿ ನಿದ್ದೆ ಅಂತ ಅನ್ನಿಸ್ತಾ ಇರಲಿಲ್ಲ ನನಗೆ. ಆ ರೀತಿ ನಿದ್ದೆ ಮಾಡ್ತಿದ್ದೆ. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡೋದಾದರೆ ಈಗ ನಿದ್ದೆ ಚೆನ್ನಾಗಿ ಬರ್ತಿದೆ, ನಿದ್ದೆನೂ ಮಾಡ್ತಾಯಿದ್ದೀನಿ. ಯಾವಾಗಾದರೂ ಒಂದೊಂದು ಸಲ ಕಾಲು ಎಳೆತ, ಕಾಲು ನೋವು ಏನಾದರೂ ಬಂತು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ಅಮ್ಮ ಹೇಳಿರೋ ರೀತಿ ಪೊರ್ಕೆಯಲ್ಲಿ ಉಳಿಸ್ಕೊಂಡು ಆ ರೀತಿ ಏನಾದರೂ ಸ್ವಲ್ಪ ದೃಷ್ಟಿ ತೆಗೆಸ್ಕೊಂಡ್ರೆ ನಿದ್ದೆ ಬರೋವರೆಗೂ ಸ್ವಲ್ಪ ಒದ್ದಾಟ, ಆಮೇಲೆ ನಿದ್ದೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಮಗೆ ಯಾವ ರೀತಿ ಕ್ಯಾರಿ ಮಾಡಬೇಕು ಏನು ಅನ್ನೋದು ಗೊತ್ತಿರಲ್ಲ. ಈ ಸಲ ಸ್ವಲ್ಪ ಗೊತ್ತಾಗಿರುತ್ತೆ, ಏನೂ ತೊಂದರೆ ಆಗೋದಿಲ್ಲ ಅಂತಂದ್ಬಿಟ್ಟು. ನಾನು ಆವಾಗ ನಿದ್ದೆ ಮಾಡ್ದಲೇ ಇರೋ ಪ್ರಾಬ್ಲಮಿಗೆ ನನ್ನ ಮೊದಲನೇ ಮಗಳು ಬಂದು ಹತ್ತತ್ರ ಒನ್ ಇಯರ್ ಅವಳು ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ನಮಗೂ ನಿದ್ದೆ ಮಾಡೋಕ್ಕೂ ಸಹ ಕೊಟ್ಟಿಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ ಇವಾಗ ಆಗೋದು ಬೇಡ ಅನ್ನೋ ರೀಸನಿಂದ ಚೆನ್ನಾಗಿ ನಿದ್ದೆ ಬರ್ತಿದೆ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ, ಏನೂ ತೊಂದರೆ ಇಲ್ಲ. ಎರಡಕ್ಕೂ ಕಂಪೇರ್ ಮಾಡಿದ್ರೆ ಒಂದು ಸಲ ನಿದ್ದೆ ಇಲ್ಲ, ಇನ್ನೊಂದು ಸಲ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇನ್ನೊಂದು ಮೇಯ್ನ್ ಥಿಂಗ್ ಅಂತಂದರೆ ಸ್ಮೆಲ್ ಸೆನ್ಸು ಪ್ರೆಗ್ನೆನ್ಸಿಯಲ್ಲಿ ಈ ವಾಮಿಟಿಂಗ್ ಜೊತೆಯಲ್ಲೇ ಅದೂ ಇನ್ಕ್ಲೂಡ್ ಆಗಿಬಿಟ್ಟಿರುತ್ತೆ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಯೂಶ್ವಲಿ ಎಲ್ರಿಗೂ ಇರುತ್ತಲ್ಲ ಆ ರೀತಿ ಹಾಲಿನ ಸ್ಮೆಲ್ ಆಗಲ್ಲ, ರೈಸ್ ವಿಷಲ್ ಆಗ್ತಿದೆ ಅಂತಂದರೆ ರೈಸು ಅದು ಗಂಜಿ ಸ್ಮೆಲ್ ಆಗಲ್ಲ, ಏನಾದರೂ ಒಗ್ಗರಣೆ ಹಾಕ್ತಾಯಿದ್ರೆ ಆಗಲ್ಲ, ಈ ರೀತಿ ಎಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ಜಾಸ್ತಿ ಅದು ನನಗೆ. ತುಂಬ ಅಂದರೆ ನನಗೆ ಒಗ್ಗರಣೆ ಹಾಕ್ತಾಯಿದ್ದಾರೆ ಅಂದರೆ ನನಗಲ್ಲಿ ಇರೋಕ್ಕೆ ಆಗ್ತಾಯಿರಲಿಲ್ಲ. ಈ ಹೊಟ್ಟೆಲೂ ಏನೂ ಇರ್ತಾಯಿರಲಿಲ್ಲ. ಏನಾದ್ರು ಮಿಸ್ಸಾಗಿ ಒಂಚೂರು ನೀರು ಕುಡ್ದಿದ್ದೀನಿ, ಮಾತ್ರೆ ಗೀತ್ರೆ ತೊಗೊಂಡಿದ್ದೀನಿ ಅಂತಂದರೆ ಅದೂ ಸಹ ಬಿಡ್ತಾಯಿರಲಿಲ್ಲ ನನಗೆ. ಫುಲ್ಲೆಲ್ಲ ವಾಮಿಟ್ ಆಗಿಬಿಡ್ತಾಯಿತ್ತು, ಅಷ್ಟು ಹಿಂಸೆ ಆಗ್ತಾಯಿತ್ತು. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ಆ ಥರ ಸ್ಮೆಲ್ ಸೆನ್ಸ್ ಇತ್ತು ನನಗೆ, ಆಗ್ತಾ ಇರಲಿಲ್ಲ ಸ್ಮೆಲ್ ತಗೊಳ್ಳೋದಕ್ಕೆ. ಅಂದರೆ ತುಂಬ ಮೊದಲಿನ ಕಂಪೇರ್ ಮಾಡಿದ್ರೆ ಈ ಸಲ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಥರ ಅನ್ನಿಸ್ತಾಯಿತ್ತು. ಮತ್ತೀಗ ಈ ಬೇರೆಯವ್ರಿಗೆಲ್ಲ ಯಾವ ರೀತಿಯೋ ಏನೋ ಗೊತ್ತಿಲ್ಲ, ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಈ ಪ್ರೆಗ್ನೆನ್ಸಿಯಲ್ಲೂ ಕೂಡ ಸಾಸಿವೆ ನೋಡಿದ್ರೆ ಆಗ್ತಾಯಿರಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ಯಾವುದಾದ್ರೂ ಊಟದಲ್ಲಿ ತಿಂಡಿಯಲ್ಲಿ ಸಾಸಿವೆ ಕಾಣಿಸ್ತು ಅಂದರೆ ವಾಮಿಟು. ನಾ ಈ ಸಲ ವಾಮಿಟ್ ಅಷ್ಟು ಇಲ್ದಲೇ ಇರೋದ್ರಿಂದ ನಾನು ವಾಮಿಟ್ ಮಾಡೋಕ್ಕೆ ಹೋಗಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಯಾವ್ದಾದ್ರು ಊಟದಲ್ಲೋ ಸಾಂಬಾರಲ್ಲೋ ತಿಂಡಿಯಲ್ಲೋ ಸಾಸಿವೆ ನೋಡಿದೆ ಅಂದರೆ ಇಲ್ಲ, ನಾನು ತಿನ್ನೋಕ್ಕಾಗಲ್ಲ ಅದನ್ನು, ಅಲ್ಲಿಗೆ ಮುಗೀತು, ಸಾಸಿವೆ ಕಾಣಿಸ್ತು ಅಂದರೆ ಮುಗೀತು ಥರ ಆಗಿಬಿಟ್ಟಿತ್ತು ಅದು. ಇಷ್ಟೆಲ್ಲ ಇದಾಗಿತ್ತು. ಮತ್ತಿನ್ನು ಎಂಡ್ ಎಂಡಲ್ಲಿ ಒಂದು ಏಯ್ಟ್ ಮಂತ್ಸ್ ಹತ್ತತ್ರ ಇದ್ದಾಗ ನನಗೆ ಒಂಥರ ಟೇಸ್ಟ್ ಬಡ್ಸೇ ವರ್ಕ್ ಆಗ್ತಾಯಿರಲಿಲ್ಲ. ನನಗೆ ಏನು ತಿಂತಾಯಿದ್ದೀನಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೊತ್ತಿಗೆ ವಾಮಿಟೆಲ್ಲ ನಿಂತೋಗಿತ್ತು, ಎಲ್ಲ ಒಂಥರ ಚೆನ್ನಾಗಿತ್ತು ಆವಾಗ ನನಗೆ. ಅಮ್ಮನೂ ಏನಿಷ್ಟ, ಏನು ಬೇಕು ಏನು ಬೇಡ ಎಲ್ಲ ಕೇಳಿ ಮಾಡಿಕೊಡ್ತಾಯಿದ್ರು. ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಬ್ಯಾಂಗ್ಳೂರಿಂದ ಎಲ್ಲರೂ ಅಮ್ಮ ಮನೆಗೆ ಹೋಗಿದ್ವಿ. ನಾನು, ಹರ್ಷ, ನನ್ನ ತಮ್ಮ, ಅಪ್ಪ, ಅಮ್ಮ, ತಂಗಿ, ತಂಗಿ ಮಕ್ಕಳು ಎಲ್ಲರೂ ಮನೇಲಿದ್ವಿ. ಎಲ್ಲರೂ ಮನೇಲಿದ್ದಿದ್ದರಿಂದ ಡೈಲಿ ಒಂದೊಂದು ವೆರೈಟಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು, ಹೊರಗೆಲ್ಲೂ ಹೋಗ್ತಾ ಇರಲಿಲ್ವಲ್ಲ, ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿ ತಿನ್ಕೊಂಡಿರೋಣ ಅಂತ ಅನ್ನೋ ಟೈಮಲ್ಲಿ ಟೇಸ್ಟ್ ಬಡ್ಸ್ಗೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನನಗೆ. ಎಷ್ಟು ಹಿಂಸೆ ಆಗಿತ್ತು ಅಂದರೆ, ಹೊಟ್ಟೆಗೆ ಏನಾದರೂ ತಿನ್ನಬೇಕು, ಆದರೆ ಅದು ಏನಂತ ನನಗೆ ಗೊತ್ತು, ಆದರೆ ಅದ್ರ ಟೇಸ್ಟು ನನಗೆ ಫೀಲ್ ಆಗ್ತಾಯಿಲ್ಲ. ಆ ರೀತಿ ಟೇಸ್ಟಿಂಗ್ ಪ್ರಾಬ್ಲಮ್ಮು ಆಗಿಬಿಟ್ಟು ತುಂಬ ಇದಾಯಿತು. ನಾನು ಅಂದ್ಕೊಂಡೆ ಪ್ರೆಗ್ನೆನ್ಸಿ ಪಾಪು ಡೆಲ್ವರಿ ಆದಮೇಲೆ ಸರಿ ಹೋಗುತ್ತೆ ಅಂತ. ಅದೇನು ಪ್ರಾಬ್ಲಮ್ ಆಗಿತ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಡಿಲ್ವರಿ ಆದಮೇಲೂ ಹತ್ತತ್ರ ಒಂದು ಫೈವ್ ಮಂತ್ಸ್ ನಾನು ಆ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಡಾಕ್ಟರ್ಗೆ ಹೇಳಿದ್ರು ಏನಿಲ್ಲ, ಸರಿ ಹೋಗುತ್ತೆ ಸರಿ ಹೋಗುತ್ತೆ, ನೀವು ಇನ್ನೂ ಟ್ಯಾಬ್ಲೆಟ್ಸ್ ತಗೊಂಡ್ರೆ ತಗೊಳ್ತಾ ಇರ್ತೀರಲ್ವ, ಮತ್ತು ಹಾರ್ಮೋನಲ್ ಚೇಂಜಸ್ ಆಗಿರುತ್ತೆ, ಹಾಗಾಗಿ ಆ ರೀತಿ ಅನ್ನಿಸ್ತಾ ಇರುತ್ತೆ ಅಷ್ಟೇ, ನಿಮಗೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಿದ್ರು. ನಾನು ಇವತ್ತು ಸರಿ ಹೋಗುತ್ತೆ ಅವತ್ತು ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಮ್ಮನೂ ಏನೇನೋ ಎಲ್ಲ ಟ್ರೈ ಮಾಡಿದ್ರು. ತುಂಬೆ ಸೊಪ್ಪಿಂದು ರಸ ಸ್ವಲ್ಪ ಘಾಟಿರುತ್ತೆ, ಅದನ್ನು ನೋಸೊಳಗೆ ಹಾಕಿದ್ರೆ ಅದು ಟೇಸ್ಟ್ ಬಡ್ಸ್ ಏನಿರುತ್ತೆ ಅದು ವರ್ಕ್ ಆಗುತ್ತೆ ಅಂತ ಯಾರೋ ಹೇಳಿದರು, ಏಜ್ ಆಗಿರೋರು ಅಂತಂದ್ಬಿಟ್ಟು. ಮತ್ತು ಅಮ್ಮನ ಫ್ರೆಂಡ್ಸ್ ಯಾರ್ಯಾರು ಏನೇನಾರು ಹೇಳಿದರೆ ಅದನ್ನೆಲ್ಲ ನನ್ನ ಮೇಲೆ ಟ್ರೈ ಮಾಡ್ತಾಯಿದ್ರು. ಆಮೇಲೆ ಹೋಗ್ತಾ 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 ಮೊದಲೇ ಪ್ರೆಗ್ನೆನ್ ಡಿಲ್ವರಿ ಆಗಿ ಮನೆಗೆ ಬಂದಮೇಲೆ ನಮಗೆ ಕೊಡೋ ಫುಡ್ಗಳು ಆ ರೀತಿ ಇರುತ್ತೆ, ಅದನ್ನೇ ತಿನ್ನೋಕ್ಕಾಗಲ್ಲ, ಏನೇನೋ ಪ್ರಾಬ್ಲಮ್ಸು. ಈಗ ಅವ್ರು ಕೊಟ್ಟಿದ್ದು ತಿನ್ನಬೇಕು, ಆ ರೀತಿ ಇರುತ್ತೆ. ಅದ್ರ ಜೊತೆ ಟೇಸ್ಟೇ ಗೊತ್ತಾಗ್ತಾಯಿಲ್ಲ ಅಂದರೆ ಇದ್ದಿದ್ದು ಪ್ರಾಬ್ಲಮ್ಮು. ಆ ರೀತಿ ಎಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ ನಾನು. ಈಗ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡಿದ್ರೆ ಈಗ ಆಲ್ರೆಡಿ ನೈನ್ ಮಂತಿಗೆ ಬಿದ್ದಿದೆ. ನಾನೇ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಕಷ್ಟನೇ, ನಾವು ಮಾಡ್ಕೊಂಡಿದ್ದು ನಮಗೆ ಈ ಟೈಮಲ್ಲಿ ಚೆನ್ನಾಗಿ ಅನಿಸಲ್ಲ ಯಾವಾಗಿದ್ರೂ ಅಷ್ಟೇ. ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರೂ ಅಂದ್ಕೊತಿರ್ತಾರೆ ಯಾರಾದರೂ ಮಾಡಿಕೊಟ್ರೆ ಆರಾಮಾಗಿ ಕುತ್ಕೊಂಡು ತಿಂದು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ. ಅಮ್ಮ ಚಿಕ್ಕಮಂಗ್ಳೂರಲ್ಲಿ ಇದ್ದಿದ್ದರೆ ನಾನು ಅಮ್ಮನ ಮನೆಗೆ ಹೋಗ್ತಾಯಿದ್ದೆ. ಅವ್ರು ಇವಾಗ ಬೆಂಗಳೂರು ಶಿಫ್ಟ್ ಆಗಿರೋದ್ರಿಂದ ಅಲ್ಲಿ ತಮ್ಮ ಅಪ್ಪ ಅವ್ರನ್ನೆಲ್ಲ ತುಂಬ ದಿನ ಬಿಟ್ಟು ಬರೋಕ್ಕಾಗಲ್ಲ, ಅವ್ರಿಗೂ ಅಡುಗೆ ತಿಂಡಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ನಿಂದ ಅವ್ರು ಅಲ್ಲಿದ್ದಾರೆ. ನನ್ನ ಮಗಳನ್ನ ನೋಡ್ಕೊತಾ ಇರೋದ್ರಿಂದ ನಾನಿಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅದನ್ನು ನಾನೇ ಮಾಡ್ಕೊತಾ ಇದ್ದೀನಿ. ಪರವಾಗಿಲ್ಲ, ಓಕೆ, ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದರೆ. ಈ ರೀತಿ ಇದೆ ಈಗ ಪ್ರೆಸೆಂಟು. ಇನ್ನೇನೀಗ ಇನ್ನೊಂದು ಡಿಲ್ವರಿಗೆ ಒಂದು ಫಿಫ್ಟೀನ್ ಡೇಸ್ ಇರುವಾಗ ಬರ್ತಾರೆ. ಆವಾಗ ಏನಾದರೂ ತಿನ್ನಬೇಕು ಅಂತ ಇದ್ದರೆ ಮಾಡಿಸ್ಕೊಂಡು ಆವಾಗ ಸ್ವಲ್ಪ ತಿಂದರೆ ಆಯಿತು. ಈ ರೀತಿ ಇದೆ ನನ್ನ first pregnancy symptoms and second pregnancy symptoms. ಈ ರೀತಿ ಡಿಫ್ರೆನ್ಸ್ ಯಾರಿಗಾದ್ರೂ ನಿಮಗೂ ಇದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ನ ವಾಚ್ ಮಾಡ್ಬೋದು ಆ್ಯಂಡ್ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿಕೊಂಡ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ. ನಾನು ಶೇರ್ ಮಾಡುವಂಥ ವೀಡಿಯೋಸ್ನ ನೀವು ಮೊದಲು ನೋಡ್ಬೋದು. ಇವಾಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಲೈಫ್ನಲ್ಲಿ ಯಾವ್ಯಾವ ರೀತಿ ನಡೀತಾ ಇರುತ್ತಲ್ವ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದು ನನ್ನ ಪ್ರೆಗ್ನೆನ್ಸಿ ಮೊದಲು ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿಯ ಸಿಮ್ಟಮ್ಸ್ನ ಕಂಪ್ಯಾರಿಸನ್ ಆಗಿತ್ತು. Thank you so much.